ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಫ್ಯಾಮಿಲಿ ಜೊತೆ ಔಟಿಂಗ್ ಹೋಗ್ತಾ ಇದ್ದೀನಿ. ಫ್ಯಾಮಿಲಿ ಅಂತ ಬಂದರೆ ಫಸ್ಟ್ ಎಲ್ರಿಗೂ ನೆನಪಾಗೋದೇ ಟೆಂಪಲ್ ರನ್ನು. ಸೊ ನಾವಿವತ್ತು ಟೆಂಪಲ್ಗೆ ಹೋಗ್ತಾ ಇರೋದು. ನಾವು ಹೋಗ್ತಾ ಇರೋ ರೂಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಎತ್ತರದಲ್ಲಿರೋ ಮನೆಗಳು, ಖಾಲಿ ರೋಡು, ಒಳ್ಳೆ ಸಾಂಗ್ ನಾವು ಓಡ್ತಾ ಇತ್ತು ಕಾರೊಳಗಡೆ, ಸಿಕ್ಕಾಪಟ್ಟೆ ಮಜಾ ಕೊಡ್ತು. ಟೆಂಪಲ್ ಹೆಸರು ಬಂದು ಆ, ಬಳೆ ಪದ್ಮಾವತಿ ಟೆಂಪಲ್ ಅಂತ ಹೇಳ್ಬಿಟ್ಟು ಸಾಗರದಿಂದ ನಲ್ವತ್ತೇಳು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಒಂದು ಟೂ ಅವರ್ಸ್ ಜರ್ನಿ ಆಗುತ್ತೆ ನಿಮಗೆ. ಭಾನುವಾರ ಹೋಗಿದ್ದು ನಾವು, ಏನು ಅಷ್ಟೊಂದು ರಶ್ ಅಂತ ಏನಿರಲಿಲ್ಲ, ತುಂಬಾ ಕಡಿಮೆ ಜನನೇ ಇದ್ದರು. ನಿಮಗೆ ಪೂಜೆಗೆ ಬೇಕಾದ ಎಲ್ಲ ಐಟಮ್ಸು, ಬಳೆಗಳು ಎಲ್ಲ ಒಳಗಡೆನೇ ಸಿಗುತ್ತೆ ನಿಮಗೆ. ಸೊ ನೀವು ಆಚೆಯಿಂದ ತರಬೇಕು ಅಂಥದ್ದು ಏನೂ ತೊಂದರೆ ಇಲ್ಲ. ಆ್ಯಂಡ್ ಸೇವೆ ಮಾಡಿಸೋರಿಗೆ ಸಪ್ರೇಟ್ ಲೈನ್ ಇರುತ್ತೆ, ದರ್ಶನಕ್ಕೆ ಡೈರೆಕ್ಟಾಗೆ ಹೋಗ್ಬೋದು, ಅದಕ್ಕೂ ಕೂಡ ಸಪ್ರೇಟ್ ಲೈನ್ ಇರುತ್ತೆ. ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ರೆಸಿಪ್ಟ್ ತೊಗೊಂಡ್ರೆ ಒಳಗಡೆ ಹೋದಾಗ ದರ್ಶನ ಟೈಮಲ್ಲಿ ನಿಮಗೆ ಅರ್ಚಕರು ನಿಮ್ಮನ್ನ ಕುಣಿಸಿ ನಿಮ್ಮ ಹೆಸರನ್ನ ಕೇಳಿ, ನಿಮ್ಮ ವಿಶ್ ಏನಿದೆ ಅಂತ ಕೇಳಿ, ಐನೂರೊಂದು ಬಳೆಗಳ್ನ ಕೊಡಿ, ಐದು ತಿಂಗಳಲ್ಲಿ ನಿಮ್ಮ ವಿಶ್ ಆಗುತ್ತೆ ಅಂತೆಲ್ಲ ಮೆನ್ಷನ್ ಮಾಡಿ ನಿಮ್ಗೆ ಹೇಳ್ತಾರೆ. ಅಥವಾ ಸಾವಿರದ ಒಂದು ಬಳೆಗಳ್ನ ತಂದು ಕೊಡಿ ನಿಮ್ಮ ಹರಕೆ ತೀರಿದ ಮೇಲೆ ಅಂತ ಅವರೇ ಹೇಳ್ತಾರೆ. ಸೊ ಇಲ್ಲಿ ಬಂದು ನೀವು ತಗೊಂಡು ಅದನ್ನು ಕೊಟ್ಟು ಹರಕೆನ ತೀರಿಸ್ಕೊ ತೀರಿಸ್ಬೋದು. ಆ ಥರ ಒಂದು ಪದ್ಧತಿ ಇದೆ. ಆ್ಯಂಡ್ ದೇವಸ್ಥಾನ ಸುತ್ತಮುತ್ತ ಸಾಕಷ್ಟು ಚಿಕ್ಕ ಪುಟ್ಟ ಟೆಂಪಲ್ ಇದೆ. ಆ್ಯಂಡ್ ಮುಕ್ತಿ ನಾಗ ಕೂಡ ಇದೆ. ನಿಮ್ಗೆ ಏನಾದ್ರು ನಾಗದೋಷ ಇದ್ದರೆ ಇಲ್ಲಿ ಬಂದು ಕ್ಲಿಯರ್ ಮಾಡ್ಕೋಬೋದು ಅಂತ ಅದ್ರದ್ದೊಂದು ನಂಬಿಕೆ. ಸೊ ಟೆಂಪಲ್ ಸುತ್ತಮುತ್ತ ನೋಡೋದಾದರೆ ಪಶ್ಚಿಮಾಭಿಮುಖ ಪದ್ಮಾವತಿ ಇದೆ, ಉತ್ತರಾಭಿಮುಖ ಪದ್ಮಾವತಿ ಇದೆ, ಸಾಕಷ್ಟು ಇನ್ನೂ ನಾಲ್ಕೈದು ಥರದ್ದು ಪದ್ಮಾವತಿ ಟೆಂಪಲ್ಸ್ ಇದೆ, ನೋಡ್ಕೊಂಬನ್ನಿ. ಭೂತರಾಯನ ಸನ್ನಿಧಿ ಕೂಡ ಇದೆ. ಇಲ್ಲೊಂದು ಚೀಟಿಲಿ ಬರೆದ್ಬಿಟ್ಟು ನಿಮ್ಮ ವಿಶ್ನ ಹುಂಡಿಲಿ ಹಾಕೋದ್ರಿಂದ ನಿಮ್ಮ ವಿಶ್ ಫುಲ್ಫಿಲ್ ಆಗುತ್ತೆ ಅಂತ ಒಂದು ನಂಬಿಕೆ ಕೂಡ ಇದೆ. ಆ್ಯಂಡ್ ನೀವು ಹರಕೆ ಏನಾರು ತೀರಿದ್ರೆ ನೀವು ಇಲ್ಲಿ ಬೂದ್ ಕುಂಬಳಕಾಯಿ ಕೊಡ್ಬೋದು ಅಥವಾ ಕುಂಬಳಕಾಯಿ ಕೊಡ್ಬೋದು ಅಂತ ಒಂದು ಪದ್ಧತಿನೇ ಇದೆ. ಅದಕ್ಕೆ ಒಂದು ಸಪ್ರೇಟ್ ಸೆಕ್ಷನ್ ಇದೆ, ನೀವು ಅಲ್ಲಿ ಕೊಟ್ಬಿಟ್ಟು ಹೋಗ್ಬೋದು. ಆ್ಯಂಡ್ ಭೂತರಾಯನ ಸುತ್ತಮುತ್ತ ನೋಡ್ಬೋದು, ಅದು ಕೂಡ ತುಂಬ ಪೀಸ್ಫುಲ್ ಆಗಿರುತ್ತೆ, ಸಾಕಷ್ಟು ನೇಚರಿಂದ ಕೂಡಿರೋ ಜಾಗ. ಈ ಒಂದು ಕಲ್ಲು ಏನು ನೋಡ್ತಾ ಇದ್ರೆ ಇದು ಮನೆ ಕಟ್ಟೋರು ಏನಾದರೂ ಈ ಕಲ್ಲನ್ನ ಜೋಡಿಸಿಟ್ಟೋದ್ರೆ ನಿಮ್ಮ ಮನೆ ಸಕ್ಸಸ್ಫುಲ್ ಆಗಿ ಕಟ್ತೀರಾ ಅಂತ ಒಂದು ನಂಬಿಕೆ ಇದೆ. ಮನೆ ಕಟ್ಟಬೇಕನ್ನೋರು ಈ ಟೆಂಪಲ್ನ ಒಂದ್ಸಲ ವಿಸಿಟ್ ಮಾಡಿ ಚೆಕ್ ಮಾಡ್ಬೋದು. ಆ್ಯಂಡ್ ಆ್ಯಸ್ ಯೂಶಲ್ ಹೇಳಿದಾಗ ಇಲ್ಲೂ ಕೂಡ ಒಂದು ಸನ್ನಿಧಿ ಇದೆ, ಚೆನ್ನಾಗಿತ್ತು, ಒಂಥರ ಪೀಸ್ಫುಲ್ ಆಗಿತ್ತು. ಕಾಡು ಮಧ್ಯದಲ್ಲಿ ಒಂದು ಒಳ್ಳೆ ಟೆಂಪಲ್ನ ವಿಸಿಟ್ ಮಾಡಿದಾಯ್ತು. ಊಟ ಟೈಮ್ ಟ್ವೆಲ್ ತರ್ಟಿ ಆಗಿತ್ತು. ಇಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ನೈಟು ಮೂರು ಟೈಮು ಕೂಡ ಊಟ ಸಿಗುತ್ತೆ. ಊಟದ ರುಚಿ ಅಂತೂ ಅದ್ಭುತವಾಗಿತ್ತು ಆ್ಯಂಡ್ ತುಂಬಾ ಚೆನ್ನಾಗಿತ್ತು. I re really really enjoyed it ಅಂತ ಹೇಳ್ಬೋದು. ಪಾರ್ಟ್ ಟೂ ಅಲ್ಲಿ ಇನ್ನೊಂದಷ್ಟು ಬರುತ್ತೆ, ವೇಟ್.